ಹೇ ಸೀತಾರಾಮ್ ವೀಕ್ಷಕರೇ, ನಮಸ್ಕಾರ. ಹೆಣ್ಣು ಮಕ್ಕಳಿಗೆ ಮಂಗಲಸೂತ್ರ ಶ್ರೇಷ್ಠವಾದ್ದು. ಮುತ್ತೈದೆತನ ಕಾಪಾಡಿಕೊಳ್ಳುವುದಕ್ಕಾಗಿ ಹೆಣ್ಣು ಮಕ್ಕಳು ಏನೆಲ್ಲವನ್ನು ಮಾಡ್ತಾರೆ. ಹಾಗೆ ಸೆರಗನ್ನು ಯಾವ ಕಾಲಕ್ಕೂ ಕತ್ತರಿಸಲಿಕ್ಕೆ ಅವರು ಮುಂದೆ ಬರೋದಿಲ್ಲ. ಹಾಗೆ ಮುತ್ತೈದೆತನ ಹೇಗದಂದರೆ ಮಂಗಲಸೂತ್ರ ಆ ಸಕಲ ಆಭರಣದ ಮಂಗಲ ಸೂತ್ರವಿದೆ ಆ ಸಕಲಾಭರಣವಮ್ಮ, ಮಂಗಲ ಸೂತ್ರವಿದೆ ಆ ಸಕಲಾಭರಣವಮ್ಮ. ಅಂಗನಿಯರಿಗೆ ಕೊರಳಿಗೆ ತಾಳಿಯು, ಅಂಗನಿಯರಿಗೆ ಕೊರಳಿಗೆ ತಾಳಿಯು ಸಕಲ ಐಸಿರಿಯಮ್ಮ, ಸಕಲ ಐಸಿರಿಯಮ್ಮ. ಮಂಗಲ ಸೂತ್ರವಿದೆ ಆ ಸಕಲಾಭರಣವಮ್ಮ. ಹಣೆಯಲ್ಲಿ ಕುಂಕುಮ ತಿಲಕವು ಇರಲಿ, ಮುತ್ತಿನ ಮೂಗುತಿ ಮೂಗಿನೊಳಿರಲಿ. ಹಣೆಯಲ್ಲಿ ಕುಂಕುಮ ತಿಲಕವು ಇರಲಿ, ಮುತ್ತಿನ ಮೂಗುತಿ ಮೂಗಿನೊಳಿರಲಿ. ಕೈಯಲ್ಲಿ ಬಳೆಗಳು ಶೋಭಿಸುತ್ತಿರಲಿ, ಕೈಯಲ್ಲಿ ಬಳೆಗಳು ಶೋಭಿಸುತ್ತಿರಲಿ. ಮುತ್ತೈದೆಯರಿಗೆ ಭಾಗ್ಯವಿದಮ್ಮ, ಮಂಗಲ ಸೂತ್ರವಿದೆ ಆ ಸಕಲಾಭರಣವಮ್ಮ. ಅಮ್ಮ ದೂತೆ, ಹೆಣ್ಣು ಮಕ್ಕಳಿಗೆ ಮಂಗಲಸೂತ್ರ ಅದೇ ಸಕಲ ಆಭರಣ. ಹಾಗೆ ಮುತ್ತೈದೆ ಹೆಣ್ಣು ಮಕ್ಕಳು ಯಾವ ಕಾಲಕ್ಕೂ ಸೆರಗನ್ನ ಅವರು ರಕ್ಷಣೆ ಮಾಡ್ಕೋತಾ ಬರ್ತಾರೆ. ಅದಕ್ಕೆ ಗೋಪಾಲಗೆ ನಾನು ಅಪ್ಪ ಸೆರಗ ಬಿಡು ಅಂತ ಹೇಳಿ ನಾನು ಕೇಳ್ಕೊತೇನೆ. ಹಾಗಾದ್ರೆ ಕೇಳ್ಕೊಳಮ್ಮ, ಬಿಟ್ಟರು ಬಿಡಬಹುದು. ಅಪ್ಪ ಸೆರಗ ಬಿಡೋ, ಅನ್ನ ಸೆರಗ ಬಿಡು, ಅಪ್ಪ ಸೆರಗ ಬಿಡೋ, ಅನ್ನ ಸೆರಗ ಬಿಡು, ಅಪ್ಪಯ್ಯ ಸೆರಗ ಬಿಡೋ ಗೋಪಾಲ, ಅಪ್ಪ ಸೆರಗ ಬಿಡು. ಅಪ್ಪನೂ ನಾನಲ್ಲ, ಅಣ್ಣನೂ ನಾನಲ್ಲ, ಅಪ್ಪನೂ ನಾನಲ್ಲ, ಅಮ್ಮ ಅಣ್ಣನೂ ನಾನಲ್ಲ, ನಿಮ್ಮಪ್ಪ ನಳಿಯನಿದ್ದೇನೆ ಕೊಲ್ಲರ ಭಾಮ. ನೋಡ್ದುತ್ತೆ ಏನಂತಾನ, ಅಪ್ಪ ಅನ್ನ ಸೆರಗ ಬಿಡು ಗೋಪಾಲ ಅಂತಂದ್ರ ಏನಂದವ, ನಿಮ್ಮ ಅಪ್ಪ ಅಣ್ಣನ ಅಲ್ಲ, ನಿಮ್ಮ ಅಪ್ಪಗ ಅಳಿಯ ಅಂತ ಹೇಳ್ತಾಳೆ. ಏ ದೂತ ಹೆಂಗೆ ನೋಡಮ್ಮ, ಇದು ಏನಾಯ್ತು ನೋಡಮ್ಮ ಗೋಪಾಲ, ಅಪ್ಪ ಅನ್ನ ಸೆರಗ ಬಿಡು ಅಂತಂದ್ರೆ ನೀನು ಅವ್ರ ಅಪ್ಪಗ ಅಳಿಯ ಆಗ್ಬೇಕಂತಿದಿ, ಹೆಂಗಪ್ಪ ನೀನು? ಅಲ್ಲ, ಅವ್ರ ಅಪ್ಪಗ ಅಳಿಯ ಅಂತಂದ್ರೆ ಇದನ್ನ ಹೆಂಗೆ ನಂಬಬೇಕು?
ನಮ್ಮಪ್ಪನ ಅಳಿಯ ಅಂತಂದ್ರೆ ಇವ್ ನನಗೆ ಮಾವ ಆಗ್ತಾನು ಅಂದ್ರೆ ಮಾವ ಅನ್ಬೇಕೇನು? ನೋಡಿವ, ನಿನಗೆ ಮಾವ ಅನ್ನೋಕ್ಕಾಗಲ್ಲ ಅಂದ್ರೆ ಏನು ಮಾಡ್ತೀವ ದೂತೆ? ಸೆರಗಂತೂ ನಾ ಬಿಡಿಸ್ಕೊಳ್ಬೇಕು, ಹಂಗಾದ್ರೆ ಏನು ಮಾಡು, ತಂದೆ ಸೆರಗ ಬಿಡು, ಕಂದ ಸೆರಗ ಬಿಡು ಅಂತೇಳಿ ಒಂದು ಮುದ್ದು ಮಾಡ್ಯಾರ ಕೇಳವ, ಬಿಟ್ಟರು ಬಿಡ್ಬೋದು. ಹೀಗೆ ದೂತೆ, ಹಾಗಾದ್ರೆ ಕೇಳ್ತೇನೆ. ಕಂದ ಸೆರಗ ಬಿಡೋ ತಂದೆ ಸೆರಗ ಬಿಡು, ಕಂದ ಸೆರಗ ಬಿಡೋ ತಂದೆ ಸೆರಗ ಬಿಡು, ಕಂದಯ್ಯ ಸೆರಗ ಬಿಡೋ ಗೋಪಾಲ ತಂದೆ ಸೆರಗ ಬಿಡೋ. ಗೋಪಾಲ ಏನಂತಾನವ, ಕಂದನು ನಾನಲ್ಲ ತಂದೆಯು ನಾನಲ್ಲ, ಕಂದನು ನಾನಲ್ಲ ತಂದೆಯು ನಾನಲ್ಲ, ನಿನ್ನ ಕಂದನ ತಂದೆ ಇದ್ದೇನೆ ಗೊಲ್ಲರ ಭಾಮ. ದೂತ ಏನಂತ ನೋಡುವ, ಕಂದ ತನ್ನ ತರಗ ನಾ ಸೆರಗ ಬಿಡಂತ ಕೇಳಿದ್ರೆ ನನ್ನ ಕಂದನ ತಂದೆ ಆಗ್ತಾನೆ ಅಂತ ನಮ್ಮ ನೋಡಿ ಹೆಂಗೆ ಮಾಡೋದು ನೋಡುವ. ಈಗಿನ ಹುಡುಗರ ಭಾಳ ಬೆರಿಕೆ ಅದಾರ. ಅದಕ್ಕೆ ಏನು ಕಂದ ಅಂತಂದ್ರು ತಂದೆ ಅಂದ್ರು ಸೆರಗ ಬಿಡ್ಲಿ ಅಂದ್ರೆ ಒಮ್ಮೆ ಮಾವ ಅಂದ್ಬಿಡು. ಅಂದ್ರೆ ಮಾಮ ಅಂದ್ರೆ ಸೆರಗ ಬಿಡ್ತಾನೇನು ಅಲ್ವಾ? ಮಾಮ ಅಂತಂದ್ರೆ ಈಗಿನ ಹುಡುಗರು ಮುಸುರಿಗೈಲಿ ನಿನ್ನ ಮನೆ ತುಂಬ ಓಡಾಡ್ತಾರೆ, ನೀ ಹೇಳಿದ ಕೇಳ್ತಾರೆ. ಯಾಕೆ ಮಾಮ ನೋಡು. ಆಗ್ಲಮ್ಮ, ಮಾಮ ಸೆರಗ ಬಿಡೋ ಭಾವ ಸೆರಗ ಬಿಡು, ಮಾವ ಸೆರಗ ಬಿಡೋ ಭಾವ ಸೆರಗ ಬಿಡು, ಮಾವಯ್ಯ ಸೆರಗ ಬಿಡೋ ಗೋಪಾಲ ಸೆರಗ ಬಿಡು ಗೋಪಾಲ. ಅಂದ್ರೆ ಏನಂತ ನಮ್ಮ ಮಾವನು ನಾನಲ್ಲ ಭಾವನು ನಾನಲ್ಲ, ಮಾವನು ನಾನಲ್ಲ ಭಾವನು ನಾನಲ್ಲ, ಮಾವನ ಮಗನಿದ್ದೇನೆ ಗೊಲ್ಲರ ಭಾಮ. ನೋಡ್ದೂತೆ ಅಲ್ಲ, ಮಾವ ಅಂತ ನನಗೆ ಸೆರಗ ಬಿಡಂತಂದ್ರೆ ನನ್ನ ಮಾವನ ಮಗ ಅಂತ ಹೇಳ್ತಾರು ನೋಡಮ್ಮ ಹೆಂಗ. ಅಲ್ಲಮ್ಮ, ಮಾವನ ಮಗ ನಮ್ಮ ತೀರ ಸಮೀಪಕ್ಕೆ ಬಂತಲ್ಲಮ್ಮ, ಏನು ಸೆರಗ ಬಂತಮ್ಮ ನೋಡಮ್ಮ. ನೀನು ವಿಚಾರ ಮಾಡಿ ನೋಡು. ಈ ಗೋಪಾಲ ನಿನಗೆ ಏನಂತಾನ, ನಿನ್ನ ಮಾವನ ಮಗ ಅಂತಂದ್ರೆ ನಿನಗೇನಾಗ್ತಾನು, ನನಗೆ ಗಂಡ ಆಗ್ತಾನು. ಹಂಗಲ್ಲಮ್ಮ, ಹ್ಯಾಗ ನಾ ಹಿಂದಕ್ಕೆ ನಿನಗೆ ಬಂದಾಗ ಏನಂತ ಹೇಳಿದ್ನಿ, ನನಗೆ ಮನ್ಯಾಗ ನಾನು ನನ್ನ ಪುರುಷಂದರು ಕೂಡಿ ಮಥನ ಮಾಡಿದಂಥ ಮಜ್ಜಿಗೆ ತಂದ ಅಂತ ಹೇಳಿದ್ದೀನಿ, ನನಗೆ ಗಂಡ ಅದಾನು. ಅಷ್ಟೆಲ್ಲ ಅತ್ತೆ ಮಾವ ಅದಾರ, ಭಾವ ಮೈದುಂಡದಾರು, ಈ ಹೆಂಗೆ ನನಗೆ ಗಂಡ ಆಗ್ತಾನು ನೋಡಮ್ಮ. ನೀನು ತಪ್ಪು ತಿಳ್ಕೊಂಡದಿ. ಯಾಕಂದ್ರೆ ಇವು ಗೋಪಾಲಕೃಷ್ಣ ಅಂತಂದ್ರೆ ಸಾಕ್ಷಾತ್ ಭಗವಂತ ಶ್ರೀಮನ್ನಾರಾಯಣ ಅವತಾರ. ಆತನು ಈ ಗೋಪಾಲ ವೇಷದಿಂದ ಇಲ್ಲಿ ಬಂದಾನ. ಎದಕ್ಕೆ ಬಂದಾನು? ನನ್ನಂಥ ನಿಮ್ಮಂಥ ಭಕ್ತರನ್ನು ಉದ್ಧಾರ ಮಾಡುವುದಕ್ಕಾಗಿ ಬಂದಿದ್ದಾನ. ಆದ್ರೆ ಅವನಿಗೆ ಏನಾಗಿದೆ ಅಂದ್ರೆ, ಹಿಂದಕ್ಕೊಂದು ನಿನಗೆ ಕಥೆ ಹೇಳ್ತೀನಿ. ತ್ರೇತಾಯುಗದೊಳಗೆ ಶ್ರೀರಾಮ ಲಕ್ಷ್ಮಣರೆಲ್ಲ ವನವಾಸಕ್ಕೆ ಬಂದಾಗ ಅವರು ಸೀತಾನ ಕಳ್ಕೊಂಡು ಅವ್ರು ಹುಡುಕ್ಯಾಡ್ತಾ ಬರುವಾಗ ಏನಾಯ್ತಂತಂದ್ರೆ, ಅಲ್ಲಿ ಹದಿನಾರು ಸಾವಿರ ಮಂದಿ ಋಷಿಗಳು ಇನ್ನು ತಪಸ್ಸನ್ನು ಮಾಡ್ತಾ ಇರುವಾಗ ರಾವಣನ ಕಂಡು ಅವನ ಒಂದು ಸುಂದರವಾದಂಥ ರೂಪಕ್ಕೆ ಮೋಹಾಗಿ ಅವರೇನು ಮಾಡಿದ್ರಂದ್ರೆ, ನಾವು ಅಕಸ್ಮಾತ್ ಹೆಂಗಸೂರಾಗಿದ್ದರೆ, ಹೆಣ್ಮಕ್ಕಳಾಗಿದ್ದರೆ ಈ ರಾಮನನ್ನು ನಾವು ಒಲಿಸ್ಬೇಕಾಗಿತ್ತು, ನನ್ನ ಗಂಡನನ್ನಾಗಿ ಪಡ್ಕೋತೀವಿ ಅನ್ನುವಂಥ ಅಪೇಕ್ಷಾ ಸಂಕಲ್ಪ ಮಾಡಿದ ಕ್ಷಣ ಏನಾಯಿತು, ರಾಮ ಅವರ ಮನುಷ್ಯನ ಒಂದು ಇಷ್ಟಾರ್ಥವನ್ನು ತಿಳ್ಕೊಂಡು ಏನು ಹೇಳ್ತಾನೆ, ನೋಡು ನಿಮ್ಮ ಸಂಕಲ್ಪ ನನಗೆ ಅರ್ಥ ಆಗ್ಯದ, ನೀವು ನನಗೆ ಹೆಂಡಂದರಾಗಬೇಕನ್ನುವಂಥ ಅಪೇಕ್ಷೆ ಇದ್ರಿ, ಅದಕ್ಕಾಗಿ ಈ ಪುರುಷ ಜನ್ಮ ನಿಮ್ಮದು ಹೋಗಲಿ, ಮುಂದೆ ನೀವೇನಾದ್ರು ಹದಿನಾರು ಸಾವಿರ ಗೋಪಿಕಾಸ್ತ್ರೀಯರಾಗಿ ಹುಟ್ಟ್ರಿ, ನಾನು ಕೃಷ್ಣಾವತಾರಕ್ಕೆ ಬರ್ತೇನೆ, ಆಗ ನಿಮ್ಮ ಮನಸ್ಸಿನ ಒಂದು ಇಷ್ಟಾರ್ಥವನ್ನು ನೆರವೇರಿಸ್ತಂತೆ ರಾಮಾವತಾರಿ ಆ ಕೃಷ್ಣನೇ ಇವತ್ತನ್ನು ಕೃಷ್ಣನಾಗಿ ಬಂದ ನಮ್ಮ. ನೀವಷ್ಟೇ ಅಲ್ಲ, ಎಷ್ಟೋ ಮಂದಿ ಗೋಪಿಕಾಸ್ತ್ರೀಯರನ್ನು ಕೂಡ ಆತನು ಯಾವಾಗಲೂ ಭೋಗ ಮಾಡ್ತಂದ್ರೇನು ಅವರ ಭಕ್ತಿಯನ್ನು ಮೆಚ್ಚಿ ಅವರ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಪರಮಾತ್ಮ ಇವತ್ತು ಬಂದು ನಿನ್ನ ಕೈ ಹಿಡ್ದಾನ, ನಿನ್ನ ಸೆರೆ ಹಿಡ್ದಾನಂದ್ರೆ ನೀನು ಧನ್ಯಳಾದೆ ಅಮ್ಮ. ಅದಕ್ಕೆ ಲೌಕಿಕದೊಳಗೆ ಏನಂತಂದ್ರೆ ಹೆಣ್ಣುಮಕ್ಕಳಿಗೆ ಗಂಡ ಇರ್ತಾನೆ, ಹಾಗೆ ಗಂಡರ ಗಂಡ ಅಂದರೆ ಪರಮಾತ್ಮ. ಆ ಪರಮಾತ್ಮ ಗುರು ರೂಪದಿಂದ ಈ ಭೌರವ ಶರಣ ಸತಿ ಲಿಂಗಪತಿ ಅನ್ನುವ ಹಾಗೆ ಆತನು ಕೂಡ ನಮ್ಮನ್ನು ಉದ್ಧಾರ ಮಾಡುವಕ್ಕಾಗಿ ಗೋಪಾಲಕೃಷ್ಣ ಬಂದಾನಮ್ಮ. ಗೋಪಾಲಕೃಷ್ಣನ ಧ್ಯಾನ ಮಾಡ್ತಾ ಅವನು ನಿನ್ನ ಕರ್ಕೊಂಡು ಹೋದಂದ್ರೆ ಅವನು ನಿನಗೆ ಮಂತ್ರೋಪದೇಶ ಮಾಡಿ ನಿನ್ನನ್ನು ಇಹ ಬಂಧನದಿಂದ ಪಾರು ಮಾಡ್ತಾನ, ನಿನಗೆ ಮೋಕ್ಷವನ್ನು ಕೊಡ್ತಾನ. ಅದಕ್ಕಾಗಿ ಅವನು ಕರ್ಕೊಂಡು ಹೋಗಿಬಿಡುವ. ಗೋಪಾಲಕೃಷ್ಣ ಯಾರು ಹೇಳಿದ್ರು ಕೇಳುವುದಿಲ್ಲ. ಅಮ್ಮ ಇದನ್ನು ನಾನು ಕರ್ಕೊಂಡು ಹೋಗ್ಬೇಕೇನು? ಹೌದು ನಮ್ಮ ಕೈ ಹಿಡಿದು ಕರ್ಕೊಂಡು ಹೋಗು, ನಿನ್ನ ಉದ್ಧಾರ ಮಾಡ್ತಾನ. ಅಲ್ಲ ನಿನಗಿದು ಬರೋಬರಿ ಅನಿಸ್ತತಿ. ಅಲ್ಲ ಯವ್ವ, ಏನೂ ತ್ರಾಸಿಲ್ದ ನನಗೆ ಮನೆಗೆ ಸೊಸಿ ಬಂದ್ರೆ ಬಂಗಾರ ಅಂತ ಸೊಸಿ ಬರಾಕತ್ತದಿ, ಮತ್ತು ನನಗೆ ಖುಷಿ ಆಗದ ಬಿಟ್ಟಿದ್ದು ಭಾಳ ಚಲೋ ಆಕತಿ. ಹಂಗಾರೆ ಪ್ರೀತಿಯಿಂದ ಗೋಪಾಲಕೃಷ್ಣನ ಕರ್ಕೊಂಡು ಹೋಗ್ತೇನಮ್ಮ. ಆಗಲಿ ಗೋಪಾಲಕೃಷ್ಣ, ಇನ್ನು ತಡ ಮಾಡೋದು ಬೇಡ, ನಾವಿಬ್ಬರು ಕೂಡಗೆ ಬೃಂದಾವನಕ್ಕೆ ಹೋಗೋಣ, ಸುಮ್ಮನೆ ಎದ್ದು ಬಾರು. ಹಾಂ, ಹಾಗಾದರೆ ಕೊಲ್ತಿ ನಾನು ನಿನ್ನ ಕೂಡ ಬರ್ತೇನೆ, ತಾ ನಿನ್ನ ಕೈ ನನ್ನ ಕೈಯೊಳಗೆ ಹೋಗೋಣ. ಸುಮ್ಮನೆ ಎದ್ದು ಬಾರೋ, ಸುಮ್ಮನೆ ಎದ್ದು ಬಾರೋ ಹೋಗುನು ನಡಿ ಮನೆಗೆ, ಸುಮ್ಮನೆ ಹೋದ ಬಾರೋ ಹೋಗುನು ಮಂದಿರಕ್ಕೆ. ಮಾತಕೆನ್ನ ಕಾಡತಿ ಯಾತಕೆನ್ನ ಕಾಡತಿ ಯಾತಕೆನ್ನ ಕಾಡತಿ ಅವು ಪ್ರೀತಿಯನ್ನ ಮಾಡತಿ, ಸೋತ ನಿನ್ನಯ ಮಾತಿಗಾಗಿ ಸೋತ ನಿನ್ನಯ ಮಾತಿಗೆ ಬಾರಿ ಹೋಗೋಣ ಬೃಂದ ನಡೆ ಹೋಗೋಣಗು. ಆ ಹೋ ತಾಯ. ಹಾ ಹಾ ಗೋಪಾಲಕೃಷ್ಣ ಅವನ ದರ್ಶನದಿಂದ ನನ್ನ ಜನ್ಮನ ಸಾರ್ಥಕ ಆಯಿತು. ಮಾತಾಪಿತರ ಸ್ವರೂಪಿಗಳ ಅಂತ ಸಭಿಕರಲ್ಲಿ ನನ್ನದೊಂದು ಸವಿನಯ ಪ್ರಾರ್ಥನೆ. ಇನ್ನು ಮುಂದೆ ಈ ಲೋಕ ಉದ್ಧಾರಕ್ಕಾಗಿ ಪರಮಾತ್ಮ ಶ್ರೀಮನ್ನಾರಾಯಣ ಹತ್ತು ಅವತಾರಗಳನ್ನು ತೊಟ್ಟುಕೊಂಡು ಈ ಕೃಷ್ಣಾವತಾರದಿಂದ ಇಲ್ಲಿಗೆ ಬರ್ತಾ ಇದ್ದಾನ. ಆ ಮರ್ಯಾದ ಪುರುಷೋತ್ತಮನನ್ನು ನಾವು ಬರಮಾಡಿಕೊಳ್ಳುವುದು ಒಂದು ದೊಡ್ಡ ಸೌಭಾಗ್ಯದ. ಆತನು ಹೇಗೆ ಬರ್ತದಂದ್ರೆ ಜಾನಪದರು ಆತನನ್ನು ಶ್ರೀ ಸಾಮಾನ್ಯರಂತೆ ನಮ್ಮ ನಿಮ್ಮಂತೆ ಮಾನವರಂತೆ ಚಿತ್ರಿಸಿದಾಗ ಕೃಷ್ಣ ರುಕ್ಮಿಣಿಯರು ಅವು ದೇವತೆಗಳಾದರೂ ಕೂಡ ಅವರ ನಡೆನುಡಿಯಲ್ಲಿ ಕೂಡ ನಮ್ಮ ನಿಮ್ಮಂತೆ ಸಾಮಾನ್ಯರಾಗಿ ಜನಸಾಮಾನ್ಯರೊಳಗೆ ಗಂಡ ಹೆಂಡರಿಗೆ ಅವರು ಬಾಳ್ವೆಯನ್ನು ಮಾಡಿ ಆದರ್ಶಪ್ರಾಯರಾಗ್ಯದ. ಇಂಥ ಒಂದು ಸಾಹಿತ್ಯ ಕೇವಲ ಮುಗಿಲ ಮಲ್ಲಿಗೆ ಆಗಬಾರ್ದು ಮತ್ತು ಜನಸಾಮಾನ್ಯರ ಹೃದಯ ಮಿಡಿತಕ್ಕೆ ಈ ಒಂದು ಪ್ರಸ್ತುತ ಭಾಗ ಹೇಗೆ ನಿದರ್ಶನ ಆಗ್ತದೆ, ಇಲ್ಲಿ Krishna Rukmini ಸಂಭಾಷಣೆ ಹೇಗೆ ನಡೀತದೆ, ಹಾಗೆ ಅದೇ ಭಗವಂತನ ವಾಣಿ ನಮ್ಮೆಲ್ಲರಿಗೂ ಹೇಗೆ ಒಂದು ಆಶಾದಾಯಕ ಆಗ್ತದೆ. ಅದಕ್ಕಾಗಿ ಇಂಥ ಒಂದು ಪರಮಾತ್ಮ ಶಂಖಚಕ್ರ ಗದಾಧಾರಿಯಾಗಿ ಪೀತಾಂಬರಧಾರಿಯಾಗಿ ಒಂದು ಕೈಯಲ್ಲಿ ಗದೆ ಹಿಡಿದು ಮುತ್ತರ್ಥಗಳಿಂದ ಶೋಭಾಯಮಾನವಾಗಿ ಭುವನ ಬ್ರಹ್ಮಾಂಡವನ್ನು ಕುಕ್ಷಳಿ ಬಿಟ್ಟುಕೊಂಡು ಸಂರಕ್ಷಣೆ ಮಾಡುತ್ತಾ ಕಿರೀಟಧಾರಿಯಾಗಿ ಕ್ಷೀರಸಾಗರದಲ್ಲಿ ಲಕ್ಷ್ಮೀದೇವಿಯ ಜೊತೆಗೆ ಆನಂದದಿಂದ ಶೇಷಶಯನಾಗಿ ಇದ್ದಂಥ ಶ್ರೀಮನ್ನಾರಾಯಣ ಇಂದ ಕೃಷ್ಣ ರೂಪದಿಂದ ನಮಗೆ ಉದ್ಧಾರ ಮಾಡಲಿಕ್ಕೆ ಬರ್ತಾ ಇದನ್ನ. ಆನಂದವೇ ಆನಂದ. ಆ ಪರಮಾತ್ಮನು ಯಾವ ರೀತಿ ಬರ್ತಾ ಇದನ್ನ, ಅವನಲ್ಲಿರ್ತಕ್ಕಂಥ ಎಂಥ ಸದ್ಗುಣಗಳದಾವ ಅಂಥ ಒಂದು ಬಂದು ಕೇಳಿ ನಾವು ಪುಣ್ಯರಾಗಬೇಕಾಗ್ಯದ. ಅದಕ್ಕಾಗಿ ಈ ಭೂಮಾತೆ ಕೂಡ ಆ ಕೃಷ್ಣನ ಪರಮಾತ್ಮನ ಬರವನ್ನು ಈ ರೀತಿ ಅವಳು ಕಂಡ ಕೇಳಿ ಧನ್ಯಳಾಗಂತೇಳಿ ಅವಳು ಪ್ರಾರ್ಥನೆ ಮಾಡ್ತಾಳೆ. ಹೇಗೆ? ಧರಣಿ ದೈತ್ಯರ ಭಾರ ಸರ್ವದ, ಧರಣಿ ದೈತ್ಯರ ಭಾರ ಸರ್ವದ, ಧರಿಸಲಾಗ ದೇನು ರೂಪವ, ಧರಿಸಲಾಗ ದೇನು ರೂಪವ, ಧರಿಸಿ ಕ್ಷೀರಾಣವಕ್ಕೆ ಶ್ರೀಹರಿ, ಧರಿಸಿ ಕ್ಷೀರಾಣವಕ್ಕೆ ಶ್ರೀಹರಿ, ಸರಸಿ ತೈತಂ ತಾಯ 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 ಹೋ ತಾಯ. ಆ ಪರಮಧೈನ್ಯದಿ ಬಾಗಿ ಅಂಬುದಿ, ಪರಮಧೈನ್ಯದಿ ಬಾಗಿ ಅಂಬುದಿ, ಧರಸಿ ವಿನಯದಿ ಶರೀರವನ ಪದ, ಧರಸಿ ಯದಿ ಶರೀರವನ ಪದ, ಸರಸಿರೋಹಕ್ಕೆ ಭಕ್ತಿಯಿಂದಲಿ, ಸರಸಿರೋಹಕ್ಕೆ ಭಕ್ತಿಯಿಂದಲಿ ಮಾಡಿದಳು ಭೂದೇವಿ ಭಿನ್ನ ತಾಯ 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 ತೋ ತಾಯ. ಆ ಆ ಆ ಆ ಆ ಆ ಆ ಬ್ರಹ್ಮ ಬ್ರಹ್ಮಾದಿ ಕುಲಗಳಿಗೆಲ್ಲ ಪರಬ್ರಹ್ಮನೆಂದೆನಿಸಿದೆನು ನಾನು. ಹಮ್ಮಿನಲ್ಲಿದ್ದ ಸುರರನೆ ಕೊಂದು ಸಾಗರಕ್ಕೆ ಸೇತುವೆಯ ಕಟ್ಟಿ ತಂದೆ ವಸುದೇವ ತಾಯಿ ದೇವಕಿಯ ಉದರದಲ್ಲಿ ಜನಿಸಿ ಬಂದೆ ನಾನು ಕೃಷ್ಣ. ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೇನ, ಶಯನ ಮಾಡ್ಯಾನೆ ರಂಗ ಸಳಿಯ ಮಂಚದ ಮೇಲೆ. ಅಕ್ಕರ ದಿನದಲ್ಲಿ ಅಕ್ಕರ ದಿನದಲ್ಲಿ ರುಕ್ಮಿಣಿ ತೊಡಿ ಮೇಲೆ ನಕ್ಕು ನಲಿಯುತ್ತ ರಂಗ ಶಯನ ಮಾಡ್ಯಾನೆ ಸವಿಯ ಮಂಚದ ಮೇಲೆ. ಆ ಹೋ ತಾಯ. ಕೃಷ್ಣ ಪರಮಾತ್ಮನ ಆಗಮನ ನಾವೆಲ್ಲ ಮುಂದೆ ನಿರೀಕ್ಷೆ ಮಾಡೋಣ. ಸರ್ವರಿಗೂ ನಮಸ್ಕಾರ.